ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸೂರ್ಯ ಎಕ್ಸ್ಪ್ರೆಸ್ ಕನ್ನಡ ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ, ಅಮೀನಗಡ ಪಟ್ಟಣ ಪಂಚಾಯತಿಗೆ ನಾಮನಿರ್ದೇಶಿತ ಸದಸ್ಯರಾಗಿದ್ದ ಯಮನಪ್ಪ ಬಂಡಿವಡ್ರವರನ್ನು ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗಳು, ಅಧ್ಯಕ್ಷರಾದ ಬೇಬಿ ಚವಾನ್ ಹಾಗೂ ಸರ್ವ ಸದಸ್ಯರು ಸಮ್ಮುಖದಲ್ಲಿ ನೂತನ ಸರ್ಕಾರದ ನಾಮನಿರ್ದೇಶಿತ ಸದಸ್ಯರನ್ನಾಗಿ ಬರಮಾಡಿಕೊಳ್ಳಲಾಗಿದೆ. ಉಪಾಧ್ಯಕ್ಷರು ಉಮಾಶ್ರೀ ಹಣಗಿ, ಪಟ್ಟಣ ಪಂಚಾಯತಿ ಸದಸ್ಯರಾದ ಬಾಬು ಚಬ್ಬಿ, ಬಸವರಾಜ್ ಬೇವೂರ್, ಸಂತೋಷ್ ಕಂಗಳ್, ಶ್ರೀದೇವಿ ನಿಡಗುಂದಿ, ವಿಜಯ್ ಕಣ್ಣೂರ್ ಹಾಗೂ ಆಶ್ರಯ ಸದಸ್ಯರು, ನಾಮನಿರ್ದೇಶಿತ ಸದಸ್ಯರು, ಪಟ್ಟಣ ಪಂಚಾಯತಿ ಸಿಬ್ಬಂದಿಗಳು ಹಾಗೂ ಊರಿನ ಮುಖಂಡರು ಭಾಗಿಯಾಗಿದ್ದರು. ನಮಸ್ಕಾರ. ಇನ್ನೊಂದು ವಿಶೇಷ ಸುದ್ದಿ ಏನೆಂದರೆ, ಅಣ್ಣಿಗೇರಿ ನಗರ ಬಸ್ ನಿಲ್ದಾಣದ ಹತ್ತಿರ ಶ್ರೀ ಬಸವೇಶ್ವರ ದೇವಾಲಯದಲ್ಲಿ ಆಯೋಜಿಸಿದ ಕಳಸಾ ಬಂಡೂರಿ ರೈತ ಸಮಿತಿ ಪಕ್ಷಾತೀತ ರೈತ ಸಂಘಟನೆಯ ವತಿಯಿಂದ ದಷ್ಟು ನಿಷ್ಠೆಯ ಅಧಿಕಾರಿಗಳಿಗೆ ಸನ್ಮಾನ ಕಾರ್ಯಕ್ರಮ. ಇತ್ತೀಚೆಗೆ ಅಣ್ಣಿಗೇರಿ ಎ ಪಿ ಎಂ ಸಿ ಆವರಣದಲ್ಲಿ ಇರುವ ರಾಜ್ಯ ಉಗ್ರಾಣದಲ್ಲಿ ಆದ ರೈತರ ಕಡಲೆ ಹಾಗೂ ಹೆಸರು ಚೀಲಗಳನ್ನು ಅಧಿಕಾರಿಯು ಅವ್ಯವಹಾರದಿಂದ ಕಳುವು ಆದ ನಂತರ ನನ್ನ ಕಟ್ಟುನಿಟ್ಟಾದ ಆದೇಶದಂತೆ ಕಳುವಾದ ಬೀಜಗಳನ್ನು ಜಪ್ತು ಮಾಡಿದ್ದಕ್ಕೆ ಪೊಲೀಸ್ ಇಲಾಖೆ ತಹಸೀಲ್ದಾರ್ ಅವರನ್ನು ಅಣ್ಣಿಗೇರಿ ರೈತ ಹೋರಾಟ ಸಮಿತಿ ಆಶ್ರಯದಲ್ಲಿ ನಡೆದ ಅಧಿಕಾರಿಗಳ ಸನ್ಮಾನ ಸಮಾರಂಭ ಭಾಗವಹಿಸಿದ ಶಾಸಕ ಎನ್ ಎಚ್ ಹೊನರೆಡ್ಡಿ ಅವರು, ಅಧಿಕಾರಿಗಳು ಅಣ್ಣಿಗೇರಿಯ ದಾಸೋಹ ಮಠದ ಪೂಜ್ಯರಾದ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಸನ್ಮಾನ ಮಾಡಿದರು.
ಮಾಧ್ಯಮದ ಮಿತ್ರರೇ,
ನವಲಗುಂದ ವೃತ್ತ ನಿರೀಕ್ಷಕರು ರವಿ ಕಪ್ಪತ್ನವರ್, ಅಣ್ಣಿಗೇರಿ ಪಿ ಎಸ್ I ಆದ ಸಿದ್ದಾರೂಢ ಆಲದಕಟ್ಟಿ, ದಂಡಾಧಿಕಾರಿಗಳಾದ ಮಂಜುನಾಥ್ ದಾಸಪ್ಪನವರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜುನಾಥ್ ಮಾಯಣ್ಣನವರ್, ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದ ಶಿವಾನಂದ ಬೊಮ್ಮಣ್ಣವರ್, ನೀರು ಬಳಕೆದಾರರ ಸಂಘದ ಅಧ್ಯಕ್ಷರಾದ ಸದುಗೌಡ ಪಾಟೀಲ್, ಚಂಬಣ್ಣ ಹಳದೋಟರ್, ವರ್ತಕರ ಸಂಘದ ಅಧ್ಯಕ್ಷರಾದ ಮಹಾಬಳೇಶ್ವರ್ ಹೆಬ್ಸೂರ್, ಚಂಬಣ್ಣ ಸುರ್ಕೋಡ್, ಅರುಣ್ ಹೆಬ್ಸೂರ್, ಸದಸ್ಯರಾದ ಇಮಾಮ್ ದರ್ವಾರ್, ಸಾದಿಕ್ ಠಾಣೇತ್ ಸೇರಿದಂತೆ ಹಲವಾರು ರೈತರು ಭಾಗವಹಿಸಿ ಸಮಾರಂಭದಲ್ಲಿ ಭಾಗವಹಿಸಿದರು.
ಅಣ್ಣಿಗೇರಿ ಒಂದು ದೊಡ್ಡ ಸುದ್ದಿಯಲ್ಲಿ ಬಂದಿತ್ತು. ಮೈಕ್ ಸರಿ ಇಲ್ಲ ಬಿಡಿ. ದೊಡ್ಡ ಸುದ್ದಿಯೊಳಗೆ ಬಂದಿತ್ತು. ನನಗೆ ರಾತ್ರಿ ಹನ್ನೆರಡು ಗಂಟೆಗೆ ಒಂದು ಫೋನ್ ಬಂತು. ಈ ನಮ್ಮ ಉಗ್ರಾಣದಲ್ಲಿ ಒಂದು ದೊಡ್ಡ ವ್ಯವಸ್ಥೆ ಆಗೈತಿ, ನಿಮ್ಮ ಗಮನಕ್ಕೆ ಐತನ ಅಂತ ಕೇಳಿದೆ. ನನ್ನ ಗಮನಕ್ಕೆ ಐತಿ ಬಿಟ್ಟು ನಂಗೆ ನಿದ್ದೆ ಹತ್ತಲ್ಲ, ಏನ್ ದೊಡ್ಡದೈತೆ ಅಂತ ಒಬ್ಬ ಇಟ್ಬಿಟ್ಟ ಫೋನ್. ಹಂಗ ಬಾಯ್ ಫೋನ್ ಮಾಡಿದ್ರೆ ಫೋನ್ ಎತ್ತವಲ್ಲ. ಬೆಳಿಗ್ಗೆ ಏಳು ಗಂಟೆ ಕರೆಕ್ಟಾಗಿ ಸಿದ್ದಾರೂಢವ್ರಿಗೆ ಫೋನ್ ಮಾಡಿದೆ. ನೀವೇನೋ ಉಗ್ರಾಣ ಕಡೆ ಹೋಗಿದ್ದೀರ ಅಂದೆ. ಇಲ್ಲ ಸರ್, ಇನ್ನೂ ಗೊತ್ತಿಲ್ಲ ಅಂತ. ಹೋಗಿ ನೋಡ್ರಪ್ಪ, ಅಲ್ಲಿ ಏನೋ ಕಳವಾಗೈತೆ ಅಂತ ತಗೊಂಡು ಹೋದೆ.
ನಮಸ್ಕಾರ.
ಅದಕ್ಕೆ ನಮಗೂ ಸಮಾಧಾನ ಆಗ್ಲಿಲ್ಲ. ಆದ್ರೂ ಏನಾಗಿರ್ಬೋದು ಏನಾಗಿರ್ಬೋದು ಅಂತ ನನಗೊಂದು ಮೂರ್ನಾಲ್ಕು ಮಂದಿ ರೈತರು, ಮಾಮಳೇಶ್ ಅಣ್ಣ ಮತ್ತು ಈ ರೈತರೆಲ್ಲ ಕಳ್ಕೊಂಡಂಥವ್ರು ಫೋನ್ ಮಾಡಕತ್ತರು. ಜೆ ಕೆ ಪಾಟೀಲ್, ನಮ್ಮ ಸ್ವಾಮಿಗಳು, ಮತ್ತು ಅದೇ ರೀತಿಯಾಗಿ ಒಂದು ಮೂರ್ನಾಲ್ಕು ಜನ ರೈತರು ನಮ್ಮ ಬಿರ್ಸಾಲ್ ಅವರು, ಅವ್ರು ಯಾರ್ಯಾರು ಕಳ್ಕೊಂಡಿದ್ರು ಫೋನ್ ಮಾಡಕ್ಕೆ ಚಾಲು ಮಾಡಿ. ಅದೇ ಕಳವಾದ ಒಂದೇನ ಇಲ್ರಿ, ಅವ ಮ್ಯಾನೇಜರ್ ತೊಗೊಂಡು ಹೋಗ್ಬಿಟ್ಟಾರ್ರಿ ಅದು.
ಏನೋ ದೊಡ್ಡ ಅನಾಹುತ ಆತ್ಬಿಡು ಅಂತ ತಿಳ್ಕೊಂಡೆ. ನನಗೆ ನಿದ್ದೆನೂ ಕೂಡ ಹತ್ತಿಲ್ಲ. ಬೆಂಗಳೂರಿಂದ ಬಂದವನು ಸೀದಾ ಇಲ್ಲಿಗೆ ಬಂದೆ.